3 ವರ್ಷದ ಮುಂಚೆ ಮೈಸೂರು ಬಸ್ ಸ್ಟ್ಯಾಂಡ್ಗೆ ಬಂದಿಳಿಯೋ ಆಕಾಶ್ನ ಜೇಬಲ್ಲಿ ಇದ್ದಿದ್ದು ಬರೀ 200 ರೂಪಾಯಿ. ಆಕಾಶ್ ಅವನ ತಾಯಿನ ಕಳ್ಕೊಂಡು ಬರೀ 2 ವಾರ ಆಗಿತ್ತು. ಅವನಿಗೆ ತಾಯಿನೇ ಪ್ರಪಂಚ ಆಗಿದ್ರು.
ಮೈಸೂರಲ್ಲಿ ನೀನ್ ಎಲ್ಲಿಗೆ ಹೋಗ್ಬೇಕು? ಪರಿಚಯದವರು, ಫ್ರೆಂಡ್ಸು ಅಂತ ಯಾರಾದ್ರೂ ಇದಾರಾ?
ಈ ನಾಯಿಗ್ ಊಟ ಮಾಡಕ್ ಹೇಳಿದ್ ಯಾರು? ದೊಡ್ಡ ಪಾರ್ಟಿ ಕೊಟ್ಟವ್ರ ಹಂಗೆ ಊಟಕ್ ಕೂತ್ಬಿಟ್ಟಿದ್ಯಾ? Throw this beggar out of here.
ಯಾರೋ ಅದು?
ಅವನೊಬ್ಬ ಅನಾಥ ಸರ್, ಹೆಸರು ಆಕಾಶ್. ಈ ಮನೆ ಓನರ್ ರಾಗಿಣಿ ಇದಾರಲ್ಲ, ಅವ್ರ ಅಕ್ಕ ಸಿತಾರನ್ನ ಇವನೇ ಮದ್ವೆ ಆಗ್ತಿರೋದು.
ಏನಯ್ಯ ಹೇಳ್ತಿದ್ಯಾ? 500 ಕೋಟಿಗೆ ವಾರಸ್ದಾರ ಸಿತಾರ, ಅವಳಿಗೆ ಹೇಗೋ ಒಬ್ಬ ಬಿಕಾರಿನ ಮದ್ವೆ ಮಾಡ್ಕೊಟ್ರು.
ಒಂದ್ ಮಾತ್ ಹೇಳ್ತೀನಿ, ತಪ್ಪಾಗಿ ಅರ್ಥ ಮಾಡ್ಕೋಬೇಡ. ನಿನಗೆ ಏನು ಕೆಲ್ಸ ಇಲ್ಲ ಅಂತ ಹೇಳ್ತಿದ್ದಾರೆ. ನಿನಗೊಂದ್ ಒಳ್ಳೆ ಕೆಲ್ಸ ನಾನ್ ಏರ್ಪಾಡ್ ಮಾಡ್ತೀನಿ.
ಆಕಾಶ್, ನಿಮ್ಗೆ ಹೇಗ್ thanks ಹೇಳ್ಬೇಕು ಅಂತಾನೂ ನಂಗೆ ಗೊತ್ತಿಲ್ಲ. ನಂಗೆ ಅಪ್ಪನೇ ಎಲ್ಲ.
ನಿಮ್ ಆಕ್ಸಿಡೆಂಟ್ ಆದಾಗ ಅವನು ನಿಮ್ಮನ್ನ ಕಾಪಾಡ್ದ. ಅಲ್ಲೇ ಅಷ್ಟೋ ಇಷ್ಟೋ ಕೊಟ್ಟು ಬರ್ಬೇಕಿತ್ತು. ಮನೆಗ್ ಯಾಕ್ ಕರ್ಕೊಂಡ್ ಬಂದ್ರಿ?
ಅಸಹ್ಯವಾಗಿರೋ ಇಂಥ ಬಿಕಾರಿಗಳನ್ನ ಮನೆಗ್ ಕರ್ಕೊಂಡ್ ಬಂದಿದ್ಯಲ್ಲ.
ಇನ್ಮೇಲಿಂದ ನನಗ್ ನೀನೇ ಪರ್ಸನಲ್ ಸೆಕ್ರೆಟರಿ.
ಸರ್, ಏನ್ ಹೇಳ್ತಿದ್ದೀರಾ?
No, it's a done deal.
ಆಕಾಶ್ನ ಮೇಲೆ ನರೇಶ್ ಚಂದ್ರನಿಗೆ ಇದ್ದ ನಂಬಿಕೆ ದಿನ ದಿನ ಜಾಸ್ತಿ ಆಗ್ತಿತ್ತು. ಆಕಾಶ್ ಬಲಗೈಲಿದ್ದ ಆ ಮಚ್ಚೆ ಬಗ್ಗೆ ಮತ್ತೆ ಯೋಚನೆ ಮಾಡೋದಕ್ಕೆ ಶುರು ಮಾಡ್ದ ನರೇಶ್ ಚಂದ್ರ.
ಅಂದ್ರೆ ಈ ಆಕಾಶ್, ಅಯ್ಯೋ, ಇಷ್ಟು ದಿನ ಹೇಗ್ ನನಗಿದೆಲ್ಲ ಗೊತ್ತಾಗ್ಲಿಲ್ಲ. ಆಕಾಶ್, ನಿನ್ನ ಇಷ್ಟು ದಿನ ಒಬ್ಬ ಸಾಧಾರಣ ವ್ಯಕ್ತಿ ಅನ್ಕೊಂಡಿದ್ದೆ.
ನೀವೇ ಇವತ್ತಿನ ಚೀಫ್ ಗೆಸ್ಟ್. ನೀವ್ಯಾಕ್ ಅವನ ಕೈ ಜೋಡ್ಸಿ ಮಾತಾಡ್ತಾ ಇದ್ದೀರಾ? He is just a servant.
ಬಾಯ್ ಮುಚ್ಚೆ, ನೀನ್ ಯಾರ ಬಗ್ಗೆ ಮಾತಾಡ್ತಾ ಇದೀಯಾ ಅಂತ ಗೊತ್ತಾ ನಿನ್ಗೆ?
ಅವನ್ ಪರಿಸ್ಥಿತಿಗೆ ಗೊತ್ತಿದ್ದೋ ಗೊತ್ತಿಲ್ದೇನೋ ನಾನ್ ಕಾರಣ. ಇಡೀ ಮೈಸೂರಲ್ಲೇ ನಾನ್ ದೊಡ್ಡ ಮನುಷ್ಯ ಆಗಿದ್ದೀನಿ, ಆದ್ರೆ ಇಲ್ಲಿ ಯಾರಿಗೂ ಗೊತ್ತಿಲ್ಲ. ನನ್ನ ಬಿಡಿ, ನಂತರ 100 ಜನ ಶ್ರೀಮಂತರು ಸೇರಿದ್ರು ಆಕಾಶ್ನಿಗೆ ಸಾಟಿ ಆಗಕ್ ಚಾನ್ಸೇ ಇಲ್ಲ.
ಅವರಿಂದಾಗೇನೆ ನಾವ್ ಇವತ್ತು ಹೀಗಿದೀವಿ. ನನಗ್ ನೀವು ಎಷ್ಟು ಗೌರವ ಕೊಡ್ತಾ ಇದೀರೋ ಅದಕ್ಕಿಂತ 100 ಪಟ್ಟು ಜಾಸ್ತಿ ಮರ್ಯಾದೆ ಆಕಾಶ್ ಸರ್ ಕೊಡ್ಬೇಕು ನೀವು.
ತನ್ನ ತಾಯಿಯ ಕಾಯಿಲೆಗೆ, ಆಸ್ಪತ್ರೆ ಖರ್ಚಿಗೆ ದುಡ್ಡು ಇಲ್ಲದೆ ಇದ್ದವನ ಮುಂದೆ ಮೈಸೂರಿಗೆ ಬಂದಿದ್ದ ಸಚಿವ ತಲೆಬಾಗ್ಸಿದ್ದು ಯಾಕೆ? ಆಕಾಶ್ನ ಬಲಗೈಲಿರೋ ಆ ಮಚ್ಚೆಯ ಹಿಂದೆ ಇರೋ ರಹಸ್ಯ ಏನು? ಯಾವ ಕಾರಣಕ್ಕಾಗಿ ನರೇಶ್ ಚಂದ್ರ ಅವನ ಮಗಳನ್ನ ಆಕಾಶ್ನಿಗೆ ಮದುವೆ ಮಾಡ್ಕೊಟ್ಟ? ಆಕಾಶ್ ಸಿತಾರನ ಮದುವೆ ಮಾಡ್ಕೊಳ್ಳೋದಕ್ಕೆ ಇರೋ ಕಾರಣ ಏನು? ಇಷ್ಟೆಲ್ಲ ಅವಮಾನಗಳನ್ನ ಅನುಭವಿಸಿದ್ರು ಆಕಾಶ್ ಯಾಕೆ ಈ ದಿನದವರೆಗೂ ತನ್ನ ನಿಜವಾದ ಮುಖವನ್ನ ತೋರಿಸಿಲ್ಲ?
ಸೊ ಮಿಸ್ ಮಾಡದೆ ಕೇಳಿ the boss only on Pocket FM.